ನಮಸ್ತೆ. ಒತ್ತಡ ಮುಕ್ತ ಜೀವನಕ್ಕೆ ನೂರ ಒಂದು ಮ್ಯಾಜಿಕ್ ಮಂತ್ರಗಳು ಬರೆದಿರೋದು ಡಾಕ್ಟರ್ ಶ್ವೇತಾ ಬಿಸಿ ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ ಯಾವುದು ನೋಡೋಣ. ಚಾಪ್ಟರ್ ಹೆಸರು ಅತಿ ಸೂಕ್ಷ್ಮ ಮನಸ್ಸಿನವರಾಗದಿರಿ. ತುಂಬ ಸೆನ್ಸಿಟಿವ್ ಆಗಬೇಡಿ ಅಂತ ಅರ್ಥ ಆಯ್ತಾ? ಸೆನ್ಸಿಟಿವ್ ಆದರೆ ಬೇಜಾರಾಗುತ್ತೆ, ಅದಕ್ಕೆ ಸೆನ್ಸಿಟಿವ್ ಆಗಬಾರ್ದು, ಸ್ಟ್ರಾಂಗ್ ಆಗಿರಬೇಕು ಅಂತ. ಓಕೆ, ನಾನು ಸಿಕ್ಕಾಪಟ್ಟೆ ಸೆನ್ಸಿಟಿವ್ ಇದ್ದೆ ಒಂದು ಟೈಮಲ್ಲಿ, ಹೇಳ್ತೀನಿ. ಓಕೆ, ಬದುಕಲ್ಲಿ ಸನ್ನಿವೇಶ ಸಂದರ್ಭಗಳ ಕುರಿತಾಗಿ ಅತಿಯಾಗಿ ಆಲೋಚಿಸುವುದನ್ನು ಯೋಚಿಸುವುದನ್ನು ಅಷ್ಟು ಯೋಚಿಸುವುದು ಅಷ್ಟು ಸಮಂಜಸವಲ್ಲ. ಅಥವಾ ಜನರು ನಿಮ್ಮ ಬಗ್ಗೆ ಏನೋ ಮಾತಾಡ್ತಾ ಇದ್ದಾರೆ, ನಿಮ್ಮನ್ನ ವಿರೋಧಿಸ್ತಾ ಇದ್ದಾರೆ, ನಿಮ್ಮನ್ನ ಟೀಕೆ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಂತ ಊಹೆನೂ ಕೂಡ ನಿಮಗೆ ಬೇಡ. ಈ ರೀತಿ ಯೋಚನೆ ಊಹೆಗಳ ಮೂಲಕ ನಿಮ್ಮನ್ನು ನೀವು ಬಲಿಪಶುವನ್ನಾಗಿ ಮಾಡ್ಕೋಬೇಡಿ. ಬದಲಿಗೆ ತರ್ಕಬದ್ಧವಾಗಿ ಆಲೋಚನೆ ಆಲೋಚನೆ ಮಾಡಲು ಶುರು ಮಾಡಿ. ನಿಮ್ಮ ಭಾವನೆಗಳನ್ನು ಮಗಲು ಮಾಡಿ. ಒನ್ ಸೈಡ್ ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ತಿರುಗಿಸ್ಬಿಡಿ ನಿಮ್ಮ ಭಾವನೆಗಳನ್ನು. ಬೇರೆಯವರ ಆಲೋಚನೆಗಳೊಳಗೆ ನೀವು ಇಳಿದು ಅವುಗಳೊಂದಿಗೆ ಕಳೆದು ಹೋಗಬೇಡಿ. ನಿಮ್ಮ ಅತಿ ಸೂಕ್ಷ್ಮ ಮನಸ್ಸಿನೆಡೆಗೆ ಎಚ್ಚರವಿರಲಿ ಅಂತ ಹೇಳ್ತಿದ್ದಾರೆ. ಏನು ಗೊತ್ತಾ, ತುಂಬ ಸೆನ್ಸಿಟಿವ್ ಅಂದರೆ ಯಾರಾದರೂ ನಮಗೆ ಏನಾದರೂ ಬೈತಾರೆ ಅಂತ ಅಂದ್ಕೊಳ್ಳಿ, ಅದನ್ನು ನೆನ್ಪಿಟ್ಕೊಂಡು ನನಗೆ ಅವತ್ತು ಅವ್ರು ಹಂಗೆ ಬೈದ್ಬಿಟ್ರು, ನನಗೆ ಅವ್ರು ಅವತ್ತು ಹಂಗೆ ಬೈದ್ಬಿಟ್ರು ಅಂತ ಅಂದ್ಕೊಂಡು ಅವ್ರನ್ನ ಅವ್ರನ್ನ ಬೈದು, ಈಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ ಆಯಿತಾ, ನನಗೆ ನೆನಪಿದೆ, ಅವ್ರಿಗೆ ಲ್ಯಾಂಗ್ವೇಜ್ ಬರ್ತಿರ್ಲಿಲ್ಲ. ಒಂದು ಅಕ್ಕ ನಂಗೆ ನೆನಪಿದೆ, ಆ ಅಕ್ಕಂಗೆ ಕನ್ನಡ ಭಾಷೆ ಬರ್ತಿರ್ಲಿಲ್ಲ. ಅವ್ರು ಏನು ಮಾಡಿಬಿಟ್ರು, ನನಗೆ ಏನು ಜೋರಿದ್ದಾಳಲ್ವ ಇವಳು ಅಂತ ಹೇಳಿಬಿಟ್ರು. ನಾನು ಅವಾಗ ಟೆಂತ್ ಸ್ಟ್ಯಾಂಡರ್ಡ್ ಇದ್ದೆ. ಏನು ಜೋರಿದ್ದಾಳಲ್ಲ ಇವಳು ಅಂತ ಹೇಳಿದ್ರು. ಆ ಪದ ನನಗೆ ಹೆಂಗೆ ಕುತ್ಕೊಂಡ್ಬಿಡ್ತು ಅಂದರೆ, ಓ ಜೋ ನೋಡಿ ಜೋರಿದ್ದಾಳಲ್ವಾ ಅಷ್ಟೇ ಹೇಳಿದ್ದವರು. ಈಗ ಜೋರಿದ್ದಾಳೆ ಅಂದ ತಕ್ಷಣ ನಮ್ಮೆಲ್ಲರ ತಲೆಯಲ್ಲೂ ಏನೇನು ಬರುತ್ತೆ, ಓ ಬಜಾರಿ, ಗಂಡ್ಬೀರಿ, ಹಠ ಜಾಸ್ತಿ, ಆಮೇಲೆ ಈ ಹುಡುಗಿ ಹುಷಾರಾಗಿರ್ಬೇಕು, ಈ ಹುಡುಗಿ ಹತ್ರ, ಓ ತುಂಬ ಜೋರಿದ್ದಾಳೆ ಇವಳು, ಇದೆಲ್ಲ ನಾವು ಕೊಟ್ಕೊಂಡಿರೋ ಅರ್ಥ. ನಾನೇನು ಮಾಡಿದೆ, ಬೇಜಾರಾಗ್ಬಿಟ್ಟೆ ಅವ್ರು ಹಂಗಂದ್ರು ಅಂತ. ಹಂಗಂದ್ರು ಅಂದ್ಬಿಟ್ಟು ಬೇಜಾರಾಗ್ಬಿಟ್ಟು ಅವ್ರ ಮನೆಗೆ ಹೋಗಬೇಕು. ಆ ಅಕ್ಕ ಬಂದಾಗೆಲ್ಲ ನಾನು ಮಾತಾಡಿದ, ಪಾಪ ಅವರು ನನ್ನನ್ನು ಯಾವಾಗಲೂ ಹೇಗಿದ್ಯಾ ಪುಟಾಣಿ ಅನ್ನೋದು, ಮುದ್ದು ಮಾಡೋದೆಲ್ಲ ಮಾಡ್ತಿದ್ದಾರೆ. ಅಂದರೆ ನಂಗೆ ಅವರು ದೊಡ್ಡವರು ತುಂಬ, ನಾನಂದರೆ ಇಷ್ಟ ಅವ್ರಿಗೆ. ಬಟ್ ನಾನು ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ಒಂದಿನ ನಂಗೆ ತಡ್ಕೊಳಕ್ಕಾಗದೆ ನಂಗೆ ಆ ಅಕ್ಕ ಅವತ್ತು ಹಿಂಗೆ ಅಂದ್ಬಿಟ್ರು, ನಂಗೆ ತುಂಬ ಬೇಜಾರಾಯಿತು ಅಂದೆ. ತಕ್ಷಣ ಇನ್ನೊಬ್ರು ಅಕ್ಕ ಹೇಳಿದ್ರು, ಅಯ್ಯೋ ಅವಳಿಗೆ ಭಾಷೆ ಬರಲ್ಲ, ಜೋರಿದ್ಯಾ ಅಂತಂದರೆ ಲೌಡ್ ಇದೆಯಾ, ಸ್ಟ್ರಾಂಗ್ ಇದೆಯಾ ಅನ್ನೋಕ್ಕೋಗಿ ಅವಳು ಹಂಗೆ ಅಂದಿದ್ದ ಹಂಗೆ ಹಂಗೆ ಅಂದಿರೋದು. ನಾನು ಇಲ್ಲ ಇಲ್ಲ ಹಂಗಂದ್ರೆ ಹಿಂಗೆ, ಹಂಗಂದ್ರೆ ಹಿಂಗೆ, ಹಿಂಗಂದ್ರೆ ಹಿಂಗೆ ಅಂತ ಎಕ್ಸ್ಟ್ರಾ ಅವರು ಈ ಥರ ಎಲ್ಲ ಜೋರಿದೆಯಾ ಅನ್ನೋ ಪದಕ್ಕೆ ನನಗೆ ಅರ್ಥನೇ ಗೊತ್ತಿಲ್ಲ, ನೀನು ಯಾಕೆ ಅಷ್ಟೊಂದು ಕೊಟ್ಕೊಂಡಿದ್ಯಾ, ನೋಡೋಣ ತಾಳ ಅವಳನ್ನೇ ಕೇಳೋಣ ಅಂದಾಗ ಅವಳನ್ನ ಕೇ ಅವ್ರನ್ನ ಕೇಳಿದ್ರು. ಆಗ ಅವ್ರು ಹೇಳಿದ್ರು, she is so strong ಅಲ್ವಾ, ಅಂದರೆ ಫೇಸ್ ಮಾಡ್ತಾಳೆ ಎಲ್ಲನೂ ಅಂತ. ಹಂಗಂದೆ ನಾನು, ಯಾಕೆ ಅಂತ ಕೇಳಿದ್ರು. ತಕ್ಷಣ ನಾನು ಜೋರಿದ್ಯಾ ಅಂದರೆ ಇದು ಒಂದು ಅರ್ಥ ಇದೆಯಾ ಅಂತ ಅವಾಗ ನಂಗೆ ಅರ್ಥ ಆಗಿದ್ದು. ಇದೇ ಥರ ನಾವುಗಳು ಕೂಡ ಏನೇನೇನೇನೇನೇನು ಮಾಡ್ಕೊಂಡ್ಬಿಟ್ಟಿರ್ತೀವಿ ನಮ್ಮ ತಲೆಯಲ್ಲೇ ಯೋಚನೆ ಮಾಡಿಕೊಂಡು. ಈ ಸೆನ್ಸಿಟಿವ್ ಆಗಿರೋರು ತುಂಬ ಟ್ರಾಮಾಗಳಲ್ಲಿ ತಗ್ಲಾಕೊಂಡ್ಬಿಟ್ಟಿರ್ತಾರೆ. ಇನ್ನೊಂದು ವಿಷಯ ಹೇಳ್ತೀನಿ, ಹೆಂಗೆ ಮನಸ್ಸು ಅರ್ಥಗಳನ್ನು ಕೊಟ್ಕೊಂಡ್ಬಿಡುತ್ತೆ ನಾವು ಸೆನ್ಸಿಟಿವ್ ಇದ್ದರೆ ಅಂತ, ಆಯಿತಾ? ರೀಸೆಂಟಾಗಿ ನನ್ನ ಒಂದು ಒಂದು ಮಗುಗೆ ಇನ್ನೊಂದು ಮಗು ಮುಟ್ಟಬೇಡ ಗಲೀಜಾಗತ್ತೆ ಅಂತ ಹೇಳಿದೆ. ಆ ಮಗು ಏನು ಅನ್ಕೊಂಡ್ಬಿಟ್ಟಿದೆ, ನಾನು ಕಪ್ಪಗಿದ್ದೀನಿ ಮುಟ್ಟಿದ್ದಕ್ಕೆ ಗಲೀಜಾಗ್ಬಿಡುತ್ತೆ ಅಂತ ಹೇಳ್ತಿದ್ದಾನೆ ಅನ್ಕೊಂಡ್ಬಿಟ್ಟಿದೆ. ನಾನು ನಾನು ಕಪ್ಪಗಿದ್ದೀನಿ ಮುಟ್ಟಿದ್ರೆ ಗಲೀಜಾಗತ್ತೆ ಅಂತ ಅವ್ನು ಹೇಳ್ದ ಅಂತ. ಕಪ್ಪಗಿದ್ದೀನಿ ಮುಟ್ಟಿದ್ರೆ ಗಲೀಜಾಗತ್ತೆ ಅಂತಲೇ ಹೇಳಿದ್ನಾ ಅಂದರೆ ಹೌದು. ಇವನು ಇಟ್ಕೊಂಡು ನಾನು ಹಂಗೆ ಹೇಳಿಲ್ಲ, ಗಲೀಜಾಗತ್ತೆ ಅಷ್ಟೇ ಹೇಳಿದ್ದು ಅಂತ. ಆಮೇಲೆ ಕರೆಕ್ಟಾಗಿ ಹೇಳು, ಕಪ್ಪಗಿದ್ದೀನಿ ಅಂತನೂ ಹೇಳಿದ್ನಾ ಅಂದರೆ ಇಲ್ಲ, ಕಪ್ಪಗಿದ್ದೀನಿ ಅಂತ ಹೇಳಿಲ್ಲ, ಆದರೆ ಮುಟ್ಟಿದ್ರೆ ಗಲೀಜಾಗತ್ತೆ ಅಂದರೆ ಅದೇ ತಾನೇ ಅರ್ಥ. ನೋಡಿದ್ರಾ ನಾವು ಹೆಂಗೆ ಅರ್ಥಗಳನ್ನ ಕೊಟ್ಕೊಂಡು ನಮ್ಮ ಜೀವನದಲ್ಲಿ ನಾವೇ ನಮ್ಮ ಬಗ್ಗೆ ಕೀಳಾಗಿ ಥಿಂಕ್ ಮಾಡ್ತಾ ಇದ್ದೀವಿ ಅಂತ. ಈ ಸೆನ್ಸಿಟಿವ್ ಮನಸ್ಥಿತಿ ಅಂದರೆ ಏನು ಗೊತ್ತಾ? ಯಾರು ನಮ್ಗೆ ಏನು ಅನ್ಬಾರ್ದು, ವಾಯ್ಸ್ ರೈಸ್ ಮಾಡಬಾರ್ದು, ಪದ ತಪ್ಪು ಬಳಸಬಾರ್ದು, ಹೋಗೆ ಅನ್ಬಾರ್ದು. ನನಗೆ ನೆನಪಿದೆ ಈಗಲೂ, ನಮ್ಮ ಅಪ್ಪ ನನಗೆ ಇವತ್ತವರೆಗೂ ತಾರಾ ಹೋಗು ಬಾ ಅಂತಲೂ ಕರೆದಿಲ್ಲ. ನನಗೆ ಅವ್ರದ್ದೇ ಆದಂಥ ಪೆಟ್ ನೇಮಲ್ಲೇ ಕರೀತಾರೆ. ಮಿಸ್ಸಾಗಿ ನಮ್ಮ ತಂದೆ ನನಗೆ ಹೋಗು ತಗೊಂಡು ಬಾ ಅಂದರೆ ಸಾಕು, ಯಾಕೆ ನೀವು ರೂಡಾಗಿ ಮಾತಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೆ. ನೀವು ಹಂಗೆ ಮಾತಾಡ್ರೆ ನಾನು ಮಾಡಲ್ಲ ಅಂತ ಹೇಳ್ತಿದ್ದೆ. ಸೊ ನನಗೆ ಹಂಗೆ ಇಷ್ಟ ಆಗ್ತಾ ಇರಲಿಲ್ಲ. ಆ್ಯಂಡ್ ಅದೇ ಥರ ನನ್ನ ಮದುವೆ ಆದಮೇಲೆ ನನ್ನ ಹಸ್ಬೆಂಡ್ ಹತ್ರನೂ ಹಾಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ, ನಂಗೆ ಹಿಂಗೆ ಮಾತಾಡಬೇಕು ಅಂತ. ಅಂದರೆ ಯಾವ ಥರ ನನ್ನ ಮನಸ್ಸು ಅಂದರೆ ನನಗೆ ಒಂಥರ ಸ್ಮೂತಾಗಿ ಹ್ಯಾಂಡ್ಲು ಮಾಡಬೇಕು, ನನ್ನನ್ನು ಸೂಕ್ಷ್ಮವಾಗಿ ನನ್ನ ಜೊತೆ ಇರಬೇಕು. ಅವರು ಒಂದು ಸ್ವಲ್ಪ ವಾಯ್ಸ್ ರೈಸ್ ಮಾಡಿಬಿಟ್ರು ಅಥವಾ ಏನೋ ಒಂದು ಸ್ವಲ್ಪ ತಲೆಯಲ್ಲೆಲ್ಲ ಹಿಂಗೆ ಮುಟ್ಟು ಮಾತಾಡ್ಸೋದು ಅವೆಲ್ಲ ಮಾಡಿಬಿಟ್ರು ಅಂದರೆ ಕಂಪ್ಲೀಟ್ ಅವಾಯ್ಡ್ ಮಾಡಿಬಿಡ್ತಿದ್ದೆ ನಾನು ಅವ್ರನ್ನ. ಅಂದರೆ ನಾನೇನು ಅನ್ಕೊಂಡ್ಬಿಡ್ತಿದ್ದೆ, ಏನಪ್ಪ ಇವ್ರು ಇಷ್ಟು ರೂಢಿದ್ದಾರೆ, ಏನಪ್ಪ ಇವ್ರು ಹಿಂಗೆ ಮಾಡ್ತಾರೆ ಅಂತ. ಅದು ರೂಡಲ್ಲ, ಪ್ರಪಂಚ ಎಲ್ಲವೂ ನಾರ್ಮಲ್ ಆಗೇ ಇದೆ, ನಾನು ಓವರ್ ಸೆನ್ಸಿಟಿವ್ ಆಗಿದ್ದೀನಿ, ಅದಕ್ಕೆ ನನಗೆ ಅದೆಲ್ಲ ಕಷ್ಟ ಅನ್ನಿಸ್ತಾ ಇದೆ. ಸೊ ಇದು ಹೆಂಗಾಗ್ಬಿಡ್ತು ಅಂತಂದರೆ, ನನಗೀಗ ನಾನು ಕುತ್ಕೊಂಡು ಯೋಚನೆ ಮಾಡಿದ್ರೆ ಅನಿಸುತ್ತೆ, ಜಾಬಲ್ಲಿ ಎಲ್ಲದರಲ್ಲೂ ಕೂಡ ನಾನು ಎಷ್ಟು ಫೇಸ್ ಮಾಡ್ಬೋದಿತ್ತು. ಹತ್ಕೊಂಡು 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 ಈ ಜಾಬಲ್ಲೇನೋ ಅಂದರೆ ಹತ್ಕೊ ಬೇರೆ ಜಾಬ್ಗೆ ಹೋಗು, ಈ ಜಾಬಲ್ಲಿ ಅಂದರೆ ಹತ್ಕೊ ಬೇರೆ ಜಾಬ್ಗೆ ಹೋಗು, ಅಳು ಅಳು, ನಾನು ಹಂಗಲ್ಲ, ನಾನು ಅಂಥವಳಲ್ಲ, ನಾನು ಹಾಗೆ ಹೇಳಿಲ್ಲ, ನಾನು ಹಿಂಗೆ ಮಾಡಿಲ್ಲ ಅಂತ ಇನ್ನೊಬ್ರಿಗೆ ಅರ್ಥ ಮಾಡ್ಸೋಕೆ ಬೆಗ್ ಮಾಡೋದು. ಯಪ್ಪ, ಈ ಸೆನ್ಸಿಟಿವ್ ಮೈಂಡ್ಸೆಟ್ ಇದ್ದರೆ ಸುಮ್ಮನೆ ಏನೋ ಥಿಂಕ್ ಮಾಡೋದು, ನಮಗೇ ಅಂದ್ಬಿಟ್ರು, ನಮ್ಮ ಬಗ್ಗೆನೇನೋ ಮಾತಾಡ್ತಾ ಇದ್ದಾರೆ, ಓ ನನ್ನ ಬಗ್ಗೆ ಏನೋ ಹೇಳ್ತಾ ಇದ್ದಾರೆ, ಓ ನನ್ನ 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 ಏನೋ ನನಗೆ ಟಾಂಟ್ ಕೊಡ್ತಾ ಇದ್ದಾರೆ, ನನಗೆ ರೇಗಿಸ್ಬಿಟ್ರು, ಈ ಥರ ಎಲ್ಲ ಅಂದ್ಕೊಳ್ಳೋದು. ಇದೆಲ್ಲ ಅವಶ್ಯಕತೆಯೇ ಇಲ್ಲ. ಓಕೆ, ತುಂಬ ಸೆನ್ಸಿಟಿವ್ ಆಗಬೇಡಿ. ನಿಮ್ಮ ಬಗ್ಗೆ ಯಾರೋ ಹಿಂಗೆ ಅಂದ್ರಂತೆ ಅಂತ ಕೇಳ್ತೀರಾ, ಹೌದಾ, ಹ್ಞೂ ಸರಿ ಬಿಡು ಅನ್ಕೋ ಅನ್ಕೊಂಡು ಸುಮ್ಮನಾಗಿ, ಆಯಿತಾ? ಯಾರಾದರೂ ನಿಮಗೆ ಬಂದ್ಬಿಟ್ಟು ಏ ಏನು ಕೂದಲೆಲ್ಲ ಉದುರೋಗಿದೆ ಅಂತ ನಿಮ್ಗೆ ಹೇಳ್ತಾರಾ, ಏನು ಮಾಡೋಣ ಸದ್ಯ ಕೂದಲು ತಾನೇ ಉದುರಿರೋದು ಅನ್ನಿ ಆರಾಮಾಗಿ, ಆಯಿತಾ? ಸೊ ನಾನು ಹೇಳ್ತಿರೋದೇನೆಂದರೆ, ಇದನ್ನೆಲ್ಲ ತಲೆಯಲ್ಲಿ ತುಂಬ ಇಟ್ಕೋಬೇಡಿ. ಸಿ, ಅವ್ರು ಹೇಳೋ ವಿಚಾರನ ನೀವು ಕೂಲಂಕುಷವಾಗಿ ಯೋಚನೆ ಮಾಡಿ. ಅದು ನಿಮ್ಮ ವೀಕ್ನೆಸ್ ಆಗಿದ್ದರೆ ಸ್ಟ್ರೆಂತಾಗಿ ಕನ್ವರ್ಟ್ ಮಾಡ್ಕೊಳ್ಳೋಣ. ಬಟ್ ಎಲ್ಲರೂ ಹೇಳಿದ್ದಕ್ಕೆಲ್ಲ ತಲೆ ಕೆಡ್ಸ್ಕೊಂಡು, ಆಮೇಲೆ ಇನ್ನೊಂದು ವಿಚಾರ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನಾನು ರೀಸೆಂಟಾಗಿ ಒಬ್ಬರು ನಾನು ತುಂಬ ಕ್ಲೋಸ್ ಇರೋ ಜೊತೆ ಮಾತಾಡ್ತಾ ಇದ್ದೆ. ಅವ್ರು ಹೇಳ್ತಾ ಇದ್ರು, ಅವ್ರು ಈ ಥರ ಹೇಳಿದ್ರು, ಅವ್ರು ಈ ಥರ ಹೇಳಿದ್ರು, ಅವ್ರು ಈ ಥರ ಹೇಳಿದ್ರು ಅಂತ. ನಾನೇನು ಹೇಳ್ದೆ ಗೊತ್ತಾ? ಓಕೆ, ಓ ನರೇಂದ್ರ ಮೋದಿ ಅವರ ನಿಮ್ಗೆ ಹೇಳಿದ್ದು ಅಂತ ಕೇಳ್ದೆ. ಇಲ್ಲ ಅಂದರು. ಅಬ್ದುಲ್ ಕಲಾಂ ಅವರ? ಇಲ್ಲ ಅಂದರು. ಹೋಗ್ಲಿ ಯಾರು ಸಾಧನೆ ಮಾಡಿರೋರಾ? ಇಲ್ಲ. ಯಾರದು? ಇವರು ಅಂತ ಅವ್ರು ಹೇಳಿದ್ರು. ಅವ್ರು ಹಂಗಂದ್ರು ನಿಮ್ಮನ್ನ ಅಂತ ನೀವು ತಲೆಗೆಡ್ಸ್ಕೊತಾ ಇದ್ದೀರಾ ಅಂತ ಒಂದು ಮಾತು ಹೇಳ್ದೆ. ಅವ್ರು ಒಂದು ನಿಮಿಷ ಸೈಲೆಂಟ್ ಆದರು. ನೋಡಿ, ನೀನು ಸರಿ ಇಲ್ಲ, ನಿನ್ನ ಕೈಲಿ ಆಗಲ್ಲ, ನಿನ್ನ ಕೆಪಾಸಿಟಿ ಇಲ್ಲ ಅಂತ ನರೇಂದ್ರ ಮೋದಿ ಬಂದು ಹೇಳಲಿ ನಮಗೆ, ಆಯಿತಾ? ತಲೆ ಕೆಡ್ಸ್ಕೊಳ್ಳೋಣ, ಏನಪ್ಪ ನರೇಂದ್ರ ಮೋದಿ ಅವ್ರು ನನ್ನ ಹುಡ್ಕೊಂಬಂದ್ಬಿಟ್ಟು ನಿನ್ನ ಕೈಲಿ ಆಗಲ್ಲ ಅಂದ್ಬಿಟ್ರಲ್ಲ, ಲೈಫಲ್ಲಿ ಏನಾದರೂ ಮಾಡ್ಬೇಕು ನಾನು ಅಂತ ತಲೆ ಕೆಡ್ಸ್ಕೊಳ್ಳೋಣ, ಬೇಜಾರಾಗೋಣ ಒಂದು ಪಕ್ಷ. ಏನೂ ದಬಾಕಿಲ್ಲ. ಅವ್ರು ಬಂದ್ಬಿಟ್ಟು ನಿಮಗೆ ನೀವು ಹಾಗೆ ನೀವು ಹಿಂಗೆ ಅನ್ಬೇಕಾದ್ರೆ ಯಾಕೆ ತಲೆ ಕೆಡ್ಸ್ಕೊತೀರ ನೀವು? ಆ್ಯಂಡ್ ಇನ್ನೊಂದು ತಿಳ್ಕೊಳ್ಳಿ, ಪೀಪಲ್ ಮೈಂಡ್ಸೆಟ್ ಹೇಗೆ ಅಂತ. ನೀವು ಆ ಮೈಂಡ್ಸೆಟ್ ಇದ್ದರೆ ತಿದ್ಕೊಳ್ಳಿ, ನೀವು ಬೇರೆಯವ್ರಿಗೆ ಹಂಗೆ ಮಾಡಬೇಡಿ. ಬಟ್ ನಿಮಗೆ ಬೇರೆಯವ್ರು ಮಾಡ್ತಾ ಇದ್ರೆ ಇದನ್ನು ಯೋಚನೆ ಮಾಡಿ. ಏನು ಗೊತ್ತಾ, ನಾವು ಯಾವಾಗಲೂ ಹೇಗೆ ಅಂದರೆ, ನಮಗೆ ಏ ನಮಗೇನೋ ಒಂದು ಇಷ್ಟ ಇಲ್ಲ, ಆಯಿತಾ? ನಮಗೆ ಇಷ್ಟ ಇಲ್ದಿರೋದು ಬೇರೆ ಯಾರಾದರೂ ಮಾಡ್ತಾ ಇದ್ರೆ ಅವರು ಅದನ್ನು ಇಷ್ಟಪಡದೇ ಇರೋ ಹಾಗೆ ನಾವು ಮಾಡ್ಬಿಡ್ತೀವಿ. ಓಕೆ, ಏನೋ ಒಂದು ಹೇಳಿ ಹೇಳಿ ಬಿಟ್ಬಿಡಿ. ನಮ್ಗಿಷ್ಟ ಇಲ್ಲ ಅಂದರೆ ಫೈನ್, ಅವ್ರಿಗಿಷ್ಟ ಓಕೆ, let them do, ಕರೆಕ್ಟಾ? ಹಾಗೆ ಬೇರೆ ಯಾರಿಗೂ ಇಷ್ಟ ಇಲ್ಲದೆ ಇರೋದನ್ನ ನಿಮ್ಗೆ ಇಷ್ಟ ಆಗಿರೋದನ್ನ ಮಾಡಬೇಕಾದ್ರೆ ಜನ ಬಂದು ಹೇಳ್ತಾರೆ ನಿಮಗೆ, ಹಂಗೆ ಮಾಡಬೇಡ ಹಿಂಗೆ ಮಾಡಬೇಡ, ಅದು ಅವ್ರ ಒಪಿನಿಯನ್ನು, ನೀವು ತಲೆ ಕೆಡ್ಸ್ಕೊಂಬೇಡಿ. ಇಲ್ಲಿ ಯಾವುದು ಒಳ್ಳೆಯದು, ಯಾವುದು ನನ್ನ ಗ್ರೋತು, ಯಾವುದನ್ನು ಫಾಲೋ ಮಾಡಬೇಕು ಅನ್ನೋದ್ರ ಮೇಲೆ ಗಮನ ಇರಲಿ. ಎಲ್ಲರೂ ನಿಮ್ಮ ಬಗ್ಗೆ ಹಂಗೆ ಹೇಳ್ತಿದ್ದಾರೆ ಹಿಂಗೆ ಹೇಳ್ತಿದ್ದಾರೆ ಅಂತ ಅಂದ್ಕೊಂಡು ರಾತ್ರಿ ಹಗಲು ಅದನ್ನೇ ಯೋಚನೆ ಮಾಡ್ತಾ ನಿಮ್ಮ ಬೆಳವಣಿಗೆನ ಹಾಳು ಮಾಡ್ಕೊಬೇಡಿ. ಇನ್ನು ನಿಮ್ಮ ತಲೆಯಲ್ಲಿ ಯಾರ್ಯಾರು ಏನೇನು ಮಾತಾಡಿರೋದು ನಿಮ್ಮ ತಲೆಯಲ್ಲಿ ಇನ್ನೂ ಇದೆ. ನಿಮ್ಮ ಚಿಕ್ಕಪ್ಪ, ಚಿಕ್ಕಮ್ಮ, ಅತ್ತೆ, ಮಾವ, ಯಾರೋ ದೂರದ ಸಂಬಂಧಿ ಯಾವಾಗಲೋ ಮದುವೆಲಿ ಅಂದಿರೋದು, ಅಥವಾ ನಿಮಗೆ ಚಿಕ್ಕ ವಯಸ್ಸಲ್ಲಿ ಅಂದಿರೋದು ಯಾವುದಾದ್ರೂ ನೆನಪಿದ್ಯಾ? ಯಾವುದಾದ್ರೂ ಪದಗಳು ಅಂದಿರೋದು ನಿಮ್ಗಿನ್ನ ಕೊರಿತಾ ಇದೆಯಾ? ಯಾವುದಾದ್ರೂ ನಿನ್ ಕಪ್ಪಗಿದ್ಯಾ, ನೀನು ಹಂಗಿದ್ಯಾ ಹಿಂಗಿದ್ಯಾ ಅಂದಿರೋದು ಯಾವುದಾದ್ರೂ ನಿಮ್ಗಿನ್ನ ಕೊರಿತಾ ಇದೆಯಾ?
ಫೈನಾನ್ಷಿಯಲ್ ಬಗ್ಗೆ, ಪರಿಸ್ಥಿತಿ ಬಗ್ಗೆ, ಮನಸ್ಥಿತಿ ಬಗ್ಗೆ ಏನಾದರೂ ಅಂದಿರಲಿ ನಿಮ್ಮ ಫ್ರೆಂಡ್ಸು ಯಾರಾದರೂ ಓಕೆ, ನಿಮ್ಗಿನ್ನ ಕೊರಿತಾ ಇದೆಯಾ? ಅವೆಲ್ಲ ನಿಮ್ಗಿನ್ನೂ ಕೊರಿತಿದೆ ಅಂದರೆ ಅಂತ ಒಂದ್ಸಲ ಸೈಡಿಗೆ ಬಿಟ್ಬಿಟ್ಟು ಆರಾಮಾಗ್ಬಿಡಿ, ಆಯಿತಾ? ಅಷ್ಟೊಂದು ಸೆನ್ಸಿಟಿವ್ ಆಗಬೇಡ್ರಿ, because life ತುಂಬ ದೊಡ್ಡದಾಗಿದೆ, ಮಾಡಬೇಕಾಗಿರೋ ಕೆಲಸ ತುಂಬ ಇದೆ. ಚಿಕ್ಕ ಚಿಕ್ಕದಕ್ಕೆ ಯೋಚನೆ ಮಾಡ್ಕೊಂಡು ತಲೆ ಕೆಡ್ಸ್ಕೊಂಬೇಡಿ. ಅದು ಅದೇ ತಲೆ ಕೆಡ್ಸ್ಕೊಳ್ಳೋದನ್ನು ನಿಮ್ಮ ಗ್ರೋತ್ ಕಡೆ ಕೊಡಿ, ನಿಮ್ಮ ಹಣಕಾಸಿನ ಡೆವಲಪ್ಮೆಂಟ್ ಮೇಲೆ ಕೊಡಿ, ನಿಮ್ಮ ಬಿಸ್ನೆಸ್ ಮೇಲೆ ಕೊಡಿ. ಸೊ ಅದಕ್ಕೆ ಅನಿಸುತ್ತೆ ಮೈಂಡ್ your own business ಅಂತ ನಾವು ಪದೇ ಪದೇ ನಮ್ಮ ಮೈಂಡ್ಗೆ ಅನ್ಕೊಬೇಕು, mind your own business, mind your own business ಅಂತ. ಓಕೆ, ತುಂಬ ಸೆನ್ಸಿಟಿವ್ ಆಗಬೇಡಿ, ಸ್ಟ್ರಾಂಗ್ ಆಗಿರಿ. ಆ್ಯಂಡ್ ಬೇರೆಯವ್ರನ್ನೂ ಕೂಡ ಸೆನ್ಸಿಟಿವ್ ಆಗಿರೋರಿಗೆ ಚುಚ್ಚಿ ಚುಚ್ಚಿ ನೋವು ಮಾಡಬೇಡಿ, ಅವರು ಕೂಡ ಸ್ಟ್ರಾಂಗ್ ಆಗೋದಕ್ಕೆ ಪ್ರೇ ಮಾಡಿ. ಓಕೆ, ಸೊ ಏನೇನು ಅರ್ಥ ಆಯಿತು, ನೀವೆಷ್ಟು ಸೆನ್ಸಿಟಿವ್ ಆಗಿದ್ರಿ, ಆ ಸೆನ್ಸಿಟಿವಿಂದ ಎಷ್ಟು ಅನುಭವಿಸಿದ್ದೀರಾ, ಈಗ ನೀವು ಸ್ಟ್ರಾಂಗ್ ಆಗಿದ್ದೀರಾ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.